ಆ, ಎಲ್ಲರಿಗೂ ನಮಸ್ಕಾರ. ನಾನು ಮೂವಿ ತುಂಬಾನೇ ಎಂಜಾಯ್ ಮಾಡಿದೆ, ತುಂಬಾ ಎಕ್ಸೈಟೆಡ್ ಆಗಿದ್ದೆ. ನಾನು ಫಸ್ಟ್ ಸಾರಿಕಾ ಅವ್ರನ್ನ ಮೀಟ್ ಆದಾಗ ಅವ್ರು ಫುಲ್ ಎಂತು ಆಗಿ ಬಂದ್ಬಿಟ್ಟು, ನಾನು ಬೌಲಿಂಗ್ ಕಲ್ತಿದ್ದೀನಿ, ಎಷ್ಟು ಕಷ್ಟ ಇತ್ತು, ನಾನು ಏಟ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ತುಂಬಾನೇ ಖುಷಿ ಆಗುತ್ತೆ ಆ ಥರ ಒಂದು ಜಿದ್ ಇಟ್ಕೊಂಡು ಈ ಒಂದು ಮೂವಿ ಮಾಡಿದ್ದಾರೆ. ಸೊ ಅವ್ರಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ, ಇದೇ ಥರ ಮುಂದೆ ದೊಡ್ಡ ದೊಡ್ಡ ಮೂವಿ ಮಾಡ್ತಾ ಇರಲಿ. ಅದು ತುಂಬಾನೇ ಲಾಂಗ್ ಜರ್ನಿ, ಲಾಂಗ್ ಪ್ರಾಸೆಸ್ ಇರುತ್ತೆ. ಸೊ ಎಲ್ಲರೂ ಒಂದು ಸಣ್ಣವರಿಂದಾನು ಅದೊಂದು ಡ್ರೀಮ್ ಇರುತ್ತೆ, ನಾನು ಒಂದಿನ ಕಂಟ್ರಿಗೆ ಆಡಬೇಕು ಅಂತ. ಬಟ್ ಅದ್ರ ಹಿಂದೆ ಸ್ಯಾಕ್ರಿಫೈಸಸ್ ತುಂಬಾನೇ ಇರುತ್ತೆ. ಸೊ ಎಂಜಾಯ್ ಮಾಡಿದೆ, ಮೂವಿ ತುಂಬಾ ಚೆನ್ನಾಗಿತ್ತು.
ಅಂಡ್ ಸಂಡೇ ಬೇರೆ ಮ್ಯಾಚ್ ಇದೆ ಇಂಡಿಯಾ ಪಾಕಿಸ್ತಾನ. ಅದೇ ಸಿಚುವೇಶನ್ ಇವತ್ತು ಸಿನಿಮಾದಲ್ಲೂ ಸಹ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇಂಡಿಯಾ ಗೆದ್ದಿದೆ. ಸೊ ಆ ಮ್ಯಾಚ್ ಬಗ್ಗೆ ಏನ್ ಹೇಳ್ತೀರಾ? ಕನೆಕ್ಟ್ ಆಗಿದೆ ಇದೆರಡು ಒಂಥರ.
ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದ್ಮೇಲೆನೆ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ. ಹೋಗ್ಬಿಟ್ಟು ಎಷ್ಟು ಯಾವುದೇ ಟೈಮ್ ಇರ್ಲಿ, ಎಲ್ಲರೂ ಅವರು ಟಿವಿ ರಿಮೋಟ್ಸ್ ತಗೊಂಡ್ಬಿಟ್ಟು ಟಿವಿ ನೋಡ್ತಾ ಇರ್ತಾರೆ. ಸೊ ನೋಡೋಣ, ಹೋಪ್ಫುಲಿ ಸಂಡೇ ಮ್ಯಾಚ್ ಇದೆ, so hoping for the best.
Madam, ಒಂದು ನ್ಯೂಸ್ ಎಲ್ಲಾ ಕಡೆ ಒಂದು ಹರಿದಾಡ್ತಾ ಇದೆ, ಶ್ರೇಯಾಂಕಾ ಅವರು ಆಕ್ಟಿಂಗ್ ಸಹ ಮಾಡ್ತಾರೆ ಮುಂದೆ ಅಂತ. ಅದು ನಿಜಾನ? ಕ್ಲಾರಿಟಿ?
ಸದ್ಯ ಕ್ರಿಕೆಟ್ ಆಡ್ತಿದ್ದೀನಿ ಇವಾಗ. ನಾನು ಬೇಬಿ ಸ್ಟೆಪ್ ತಗೊಂಡಿದ್ದೀನಿ ಕ್ರಿಕೆಟ್ ಅಲ್ಲಿ. ಸೊ ಇದೊಂದು ಜರ್ನಿ ಸ್ವಲ್ಪ ದೂರ ಹೋಗ್ಲಿ ಅಂತ ಇಷ್ಟಪಡ್ತೀನಿ. ಅದಾದ್ಮೇಲೆ ಏನಾಗುತ್ತೆ ನೋಡೋಣ. Thank you.